ನಮ್ಮ ಅವ್ವನ ಹಾಡ ಬರ್ದ ಇಷ್ಟ ಆಗ್ಯದ ನಿಮ್ಮ ಕಾಕ ಅಲ್ಲೇ ಗಾಡಿ ಕಳಿಸಿದಿ. ಅವ್ನು ಮೊದಲು ಇಷ್ಟ ಆಗೈತವ. ನಮ್ಮ ಅವ್ವನ ಗಂಡ ರಾತ್ರಿ ಸಂಡಾಸ್ ಹೋಗಕ್ ಬರ್ತಾರೆ ಇದನ್ನ. ಈ ಹಾಡಿಗೆ ಇಬ್ಬರು ಡ್ಯಾನ್ಸ್ ಮಾಡಿದ್ರೆ ಹಾಡಾಡ್ತರು. ಅಣ್ಣ ಡ್ಯಾನ್ಸ್ ಮಾಡ್ತಾರೆ ನಮ್ಮ ಮಂದಿ ಒಂದ್ಸಲ ಜೋರ ಚಪ್ಪಾಳೆ ಆಡ್ರಪ್ಪ. ಏ ಡ್ಯಾನ್ಸ್ ಮಾಡ್ತೀವಿ ಓಕೆ, ನೀವು ಭಾಳ ಸಪೋರ್ಟ್ ಇರ್ಬೇಕಾ, ನೀ ಬೆಳಿ ಬೆಳಿ ಕಾಕ ಹಾಡಾಡಿ. ಒಣೆ ಹಚ್ಚಂದ್ರೆ ಏ ಒಣೆ ಹಚ್ಚ ತಾತ 1 2 3 music start. ಹಾ ಏ ಹಾ ಡ್ಯಾನ್ಸ್ ಮಾಡ್ಬೇಕ, ರೊಕ್ಕ ಕೊಟ್ರಲ್ಲಿ ಕರೆಕ್ಟ್ ಐತರ ಮತ್ತೆಲ್ಲ ಕಾಲ ತೂರ ಪಾದೆ ತೋಡ ಅವ್ನು ಮತ್ತ. ಹಾ ಓಕೆ, ಡ್ಯಾನ್ಸ್ ಒಣೆ ಸ್ಟಾರ್ಟ್ ಹೋಗೋ ಮ್ಯೂಸಿಕ್ ಸ್ಟಾರ್ಟ್. ಆಕಿ ನೋಡಬೇಡ, ಯಾವಾಗ ಒಂದು ನಾನು ನೋಡಿದೆ. ಹಾ ಸ್ಟಾರ್ಟ್. ಡ್ಯಾನ್ಸ್ ಅಂತ ಯಾರು ಯವ್ವ ಇಲ್ಲಿ ಡ್ಯೂಯೆಟ್ ಮಾಡಕ್ ಫಸ್ಟ್ ನೈಟ್ ನಡ್ದಲ್ಲಿ ಇಲ್ಲಿ. ಇವ್ರು ಡ್ಯಾನ್ಸ್ ನೋಡ್ರಿ ಏನ್ ಅನ್ಸೋದು ಗೊತ್ತೈತಿ ನಂಗ? ಬರ್ರಿ ಅಕ್ಕಾರ ಬರ್ರಿ, ಗ್ಯಾಸ ಒಲಿ ಸ್ಟೋರ್ ರಿಪೇರ್ ಮಾಡಾರ ಬಂದಾರಿ. ಹಾ ನಿಮ್ ಮನಿ ಒಳಗ ಸಣ್ಣಗೆ ಗ್ಯಾಸ್ ಸೋರಾಕೈತಿದ್ರ ಪೈಪ್ ಏನಾರ ಲೀಕೇಜ್ ಆಗಿದ್ರೆ ರಿಪೇರ್ ಕೂಡ ರಿಪೇರ್ ಮಾಡ್ತಾರಪ್ಪ. ನಿಜ ಸೋರಾಕತೈತಿ. ಏ ಅವ್ನ್ ಚಡ್ಡಿ ಸೋರೈತು.
ನಮಗೆಲ್ಲರಿಗೆ ಹೆಡ್ ಇವನ ನೋಡ್ರಿ.
ಹಾ
ನಾವು ಗ್ಯಾಸ್ ಅಲ್ಲಿ ರಿಪೇರಿ ಮಾಡೋ ಅದಲ್ಲ, ನಮಗ್ ಹೆಡ್ ನೀವು ಅಲ್ಲಿ ನೋಡ್ರಿ ಹೆಂಗ್ ಕಾಣತ್ತೆ.
ಹಾ ಏ ಇದು ಆಧಾರ್ ಕಾರ್ಡ್ ಲಿಂಕ್ ಆಗಿತ್ತು ನಮ್ಮ ಕಡೆ. ಯಾಕಂದ್ರೆ ನಿಮ್ ಕಡೆ 10 ರೂಪಾಯಿ ಹಾಕಿಲ್ಲ ಅಂತ ಗೊತ್ತದಕ್ಕೆ ಸ್ಕ್ಯಾನರ್ ತಂದನ್ನ. ಹೌದಾ ಕಾಕ? ಎಲ್ಲ ಚಕ್ಕ ಎಲ್ಲಾರು ವಾವ್ ಅನ್ಬೇಕಾ? ಅವಳೊಬ್ಳು ಸ್ವಪ್ನ ಸುಂದರಿ.
ವಾ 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 ವಾ.
ನೀವು ವಾವ ಅಂತ ಓ ಓ ಅನ್ನಕ್ತಲ್ಲಿ ನಾನು ಯಾರ ಕೈ ಮುಡಿ ಏ ಕೈ ಮುಗಿಲಪ್ಪ ವಾವ ಅನ್ಬೇಕು ಚಕ್ಕ. ಅವಳೊಬ್ಳು ಸ್ವಪ್ನ ಸುಂದರಿ. ಏನು ಉಪಯೋಗ ಇಲ್ಲ. ಅವಳೊಬ್ಳು ಸ್ವಪ್ನ ಸುಂದರಿ. ಯಾನ ಬಂತು ಭಯಪ್ಪ ಕಾಕ ಬ್ಯಾಡ, ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಬಲ್ಲ. ಈ RCB ಅಭಿಮಾನಿ ಇಲ್ಲಿ ಊರಾಗ ಇಲ್ಲ. ಆ ಮುಂಬೈ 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 ಮುಂಬೈ. बोलो भारत माता की, बोलो भारत माता की. ಒಂದೇ ಒಂದೇ. ಯಪ್ಪ ಏನ್ ಗೇಮ್ ತಂಡ ಹೊಡೆದು ಕಳಿಸ್ತಾರೆ. ಹಾ ಅವಳೊಬ್ಳು ಸ್ವಪ್ನ ಸುಂದರಿ ನಡೆದರೆ ನಾಟ್ಯ ಮಯೂರಿ. ವಾ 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 ವಾ. ಹಾ ನಮ್ಮ ಅವ್ವ ನನ್ನ ಮನೆ ಮನೀಷ ಬಂದಪ್ಪ. ವಾ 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 ಯಪ್ಪ ಅದ ಹೋಗ್ಬಿಡಪ್ಪ. ಈಗ ಸಂಡಾಸ್ ಹೋದ್ಮ್ಯಾಗ 5 ರೂಪಾಯಿ ತೋತಾರ ಬಚ್ಚನಾಗ ಗೊತ್ತೈತಿ. ಅವ್ರ ಇಬ್ಬರು ತೋಳ ಇವ್ರ ಹೆಣ್ಮಕ್ಳು ಅವ್ರು. ಈ ಹಾಡು ಬೇಡಪ್ಪ, ಇನ್ನೊಂದು ಇಂಪಾರ್ಟೆಂಟ್ ಸಾಂಗ್ ಐತಿ. ಏನಪ್ಪ ಅಂತಂದ್ರೆ ಬಜ್ರಿ ಪದ. ನಿಮ್ ಊರಾಗ ಬಜ್ರಿ ಪದ ಕೇಳ.
ನಿಂದೇನ್ ತಿಂಡಿ ಹೇಳದಾಗ? ಈಗ ಭಜನೆ ಪದ ಹಾಡ ಹಚ್ತಾನೆ. ಆ ಹಾಡಿ ಡ್ಯಾನ್ಸ್ ಮಾಡ್ತಾರೆ ನೋಡು, ಚೆಕ್ ಮಾಡು. ಭಜನೆ ಪದ next song. Okay song, next song ಭಜನೆ ಪದ.
ಹಾ ಹಾ.
ಹಾ, ಇರಿ. ಎದ್ದು ಬರ್ರಿ ಹೊಳ್ಳಿ ಅಮ್ಮ ಮತ್ತನ. ಹಾ ಹಾ, ಬರ್ರಿ. ನೆಕ್ಸ್ಟ್ ಸಾಂಗ್ ಭಜನೆ ಪದ. ನೀ ಎಬಸ್ ಅಂದ್ರೆ ಎಬಸ್ಬೇಕು ಕಾಕ. ಹಾ, ಏನೆಲ್ಲ ಬಿಟ್ಟು ಬ್ಯಾನರ್ ತೆಗಿತಾನ ಹೇಳದ ಇವ. ಹಾ, okay, 1 2 3 music sir. ಇದು 5 ಕೋಟಿ ಕನ್ನಡಿಗರ ಶಕ್ತಿ. ಅತಳ ಬಿತಳ ಸುತಳ ರಸಾತಳ ಮಹಾತಳ ಪಾತಾಳ ಪಾದಡಿ ತುಳಿದಿಟ್ಟ ಪರಾಕ್ರಮಶಾಲಿ. ಯಪ್ಪ, ಎಬಸ್ಲಿಲ್ಲ ಆಧಾರ್ ಕಾರ್ಡ. ಈಗೇನ್ ಎಬಸ್ತೀನಿ? ವಯಸ್ಸಾರ ವಯಸ್ಸಾರ ಎಬಸು.
ಅಲ್ಲ, ಕೆಳಗ ಜೋತ್ ಬಿದ್ದವಲ್ಲ, ಅವ್ಯಾವ ಶಕ್ತಿ?
ಯಾವ
ಮುಂದ ಒಂದ್ ಎರಡು ಜೋತ್ ಬಿಟ್ಕೊಂಡ್ ಬಂದಿಲ್ಲ.
ಇವು ಶಕ್ತಿ ಅಲ್ಲಪ್ಪ, ಇವ್ರ ಆದ್ರೆ ಆಧಾರ್ ಕಾರ್ಡ್ ಲಿಂಕ್ ಮಾಡುವ ಆ ಸಾಮಾನುಗಳು. ಹೌದು, ಕರೆಕ್ಟ್ ಐತಿಲ್ಲ? ಏ, ಈ ಹಾಡಿ ಡ್ಯಾನ್ಸ್ ಮಾಡ್ಬೇಕ್ರಿ ಇಬ್ರು ಈಗ. ಓಕೆ ಅಣ್ಣ. ಏ, ಎಲ್ಲಿ ಹೊಡ್ದಾಳೆ ಪಗಾರ ಕೊಡ. ಹಾ, ಒಂದೇ ಹಚ್ಚ.
ಅಲ್ಲ, ಅವು ಜೋತ್ ಬಿದ್ದ ಹಾವು.
ಹಾ, 1 2 3 ಮ್ಯೂಸಿಕ್. ಯವ್ವ, ಏ, ರೊಕ್ಕ ಕೊಡ್ಬಾರ್ದು. ಹಾ, ಓಕೆ, ಡ್ಯಾನ್ಸ್.
ಯಾಕೋ ತಗೋ ಮುಂದೆ
ಮೈಕ್ ಕೊಡಕ್ಕೆ ಏನ್ ಮಾಡಿದ್ನಿ?
ಡ್ಯಾನ್ಸ್ ಮಾಡತ್ತಿದ್ದೆ.
ಯಾರಂತಾರ ಡ್ಯಾನ್ಸ್ ಅಂತ ಅದಕ್ಕ?
ಮತ್ ಏನಂತಾರ ಅದಕ್ಕ?
ಅಲ್ಲ, ಈಕಿ ಬರತಾಗ ಡ್ಯಾನ್ಸ್ ಮಾಡತ್ತ ಅಂದನಪ್ಪ, ಎಲ್ಲ ಬಿಟ್ಟು ರೇಷನ್ ಕಾರ್ಡ್ ಬೇಕಾ ಅಲ್ಲಿಟ್ಟಾಳ. ಯವ್ವ, ಮನ್ಯಾಗ ಹೆಂಡತಿ ನಾಲ್ಕು ಮಂದಿ ಮಕ್ಳು ಅದಾರ, ಮುಂಜಾನೆ ಕೂಡ ಡೈವರ್ಸ್ ಮಾಡಕ್ ಇನ್ನು ಓಡ್ ಹೋಗ್ಕೊಂಡು ನನ್ನ ಹೆಸರಲ್ಲಿ. ಅಲ್ಲ, ಡ್ಯಾನ್ಸ್ ಮಾಡತ್ತಾದ್ರೆ ಎಲ್ಲ ಬಿಟ್ಟು ಆಧಾರ್ ಕಾರ್ಡ್ ಕಾಲ್ ಮ್ಯಾಗ ಇಟ್ಟು ಗಟ್ಟಿ ಬಿಡ ಆಕಿಗೆ. ಯವ್ವ, ಈ ಹಾಡ್ ಬೇಡ, ನೀ ಡ್ಯಾನ್ಸ್ ಮಾಡೋ ಹಟ್ರಾಗೈತಿ ಲಾಸ್ಟ್.
ನೀ ಆಧಾರ್ ಕಾರ್ಡ್ ಅಲ್ಲೇ ಇಟ್ಕೊಂಡ್ ಹೋಗಿದ್ದಿ.
ಮತ್ತೆ ಆಧಾರ್ ಕಾರ್ಡ್ ಇಲ್ಲಿ ಇರ್ತೈತಿ, ಇಲ್ಲಿ ಇರ್ತೈತಿ. ಯಪ್ಪ, ಈ ಹಾಡ್ ಬೇಡ, ಲಾಸ್ಟ್ ಸಾಂಗ್. ಲಕ್ಷ ಕೊಟ್ಟು ಕೇಳಿ ಗಣಮಕ್ಳ, ಈ ಹಾಡಿನ ನಾ ಕೆಳಗಡೆ ಹೋಗಿ ಯಾರು ಗಂಡಸರು ಕಿಸ್ ಕೊಡ್ದಲ್ಲ, ಅವ್ರು ಹೋಗಿ ಕಿಸ್ ಕೊಡ್ಬೇಕ. ನೀ ಯಾಕೆ ಬರ್ಗಟ್ ನಿಂತಿವಿ?
ಹಾಗೆ ದೀಪ ಹಳ್ಯಾಳ ಅವರು ಕೂಡ ಎದ್ದು ಬರಬೇಕಾಗಿ.
ಹೌದು, ಪಗಾರ ಕೊಟ್ಟಾರ. ನೀ ಯಾರು ಕಾಕಾರ ಬಕ್ಕೊಂದಾರಲ್ಲ. Thank you. ನಿಮ್ಮ ಆಶೀರ್ವಾದ ಸದಾಕ ನಾನು. ಏ ಯಪ್ಪ. ಹಾ, ಓಕೆ ಅಣ್ಣ, ನಮ್ಮ ಆಶೀರ್ವಾದ ಇರ್ಲಿ. ಈಗ ನೆಕ್ಸ್ಟ್ ಸಾಂಗ್ ಯಾರು ಗಂಡ್ಮಕ್ಳು ಕಿಸ್ ಕೊಡ್ತಾರ ಹೋಗಿ ಕಿಸ್ ಕೊಡಕ್ ರೆಡಿ. ನೆಕ್ಸ್ಟ್ ಸಾಂಗ್ ಮತ್ತೆ ಬಂದ್ಬಿಡಿ ಸಾಕಾತೇನೆ ಅಂದ. ಹಾ, ನೆಕ್ಸ್ಟ್ ಸಾಂಗ್. ಹಾ, ಓಕೆ, 1 2 3.
ಏನ್ ಮಾಡಿದ್ನಿ? ಅಲ್ಲ, ಅವ 66 ವರ್ಷದ ಮುದುಕವ. ಅವ್ನ್ ಕಿಸ್ ಕೊಡೋದು ಬಿಡ ಅಂತ ನಾವು ಕಿಸ್ ಕೊಡಕ್ ಹೋಗಿ ನನಗೆ ಮೊದಲು ಅವ ಗಲ ಕಾಡದ. ಎಷ್ಟ್ ಬರ್ಗಾಡ್ಕೊಂತಿ ಓ ಕಾಕ. ಅಜ್ಜ ನೋಡಿದ್ರೆ ಅವ್ನ್ ಹೋಗಿ ನೀವು ಕಿಸ್ ಕೊಡ್ಬೇಕ. ಅವ್ನು ಒಳಸ ಚಲೋ ಒಳಸರ್ ಕಾಕ ಮಕ ಒಳಸರ್. ಕಾಕ ಹೋಗಿ ಕಿಸ್ ಕೊಡ್ಬೇಕ. ಹಾ, ಓಕೆ ಅಣ್ಣ, ಕೊನೆಯಿಂದ ಬಿಸಿ ಸ್ಟಾರ್ಟ್. ಮತ್ತೆ ಹಾಕಕತ್ತಲ್ಲ ನಿಂದ. ಹಾ, ಓಕೆ, ಸ್ಟಾರ್ಟ್. 1 2 3 ಬಿಸಿ ಸ್ಟಾರ್ಟ್. ಹಾ, ಏ ಮೈ ಕೊಡ್ರಪ್ಪ ಅವ್ರ ಕ್ಯಾಗ ಮೈ ಕೊಡಿದ್ರೆ. ಏ, ಏನ್ ಮಾಡಿರಿ ನೀವು? ರೊಕ್ಕ ಕೊಟ್ರೆ ಮಾತಾಡ್ರೋ ನಿಮ್ಮ ಅವ್ರ.
ಅಲ್ಲಿ ಕಿಸ್ ಕೊಡಂತಿ ಕೊಟ್ವಿ.
ನಾ ಏನ ತಿಳಿದ್ನಪ್ಪ, ನೀವು ಹೇಳ್ರಿ.
ನೀವು ನಿಮ್ ಮಂದಿ ಕೊಟ್ರಿ, ನಾವು ನಮ್ಮ ಮಂದಿ ಕೊಟ್ವಿ.
ನಾ ಹಂಗಲ್ಲ, ನಾ ಯಾರು ಹೋಗಿ ದೊಡ್ಡ ಕಿಸ್ ಕೊಡ್ತಾರ, ಕಿಸ್ ಕೊಡೋದೇನ್ ಬೇಡ.
ನಾವ್ ಹೆಂಗಸರಿ ಕೊಟ್ವಿ.
ಅಲ್ಲೋ ನಾ ಹೇಳ್ತೀರ ನಾನು ಏನು ಮಾರ ಇವ್ರ ಜನ್ಮಕ್ಕೆ ಕಿಮ್ಮತ್ತಲ್ಲ ಇನ್ ಮನಿ ಮಾಡತ್ರಿ. ನಾ ಹೇಳ್ತೀರ ಈ ನಾವು ಯಾರು ಕೊಟ್ಟೆ? ಅಜ್ಜ ಕೊಟ್ಟಿಲ್ಲ.
ಅವ್ರಂದ್ರೆ ರೆಡಿನ ಅದಾರ ಈಗ ಕೊಡಸ್ಕೊಳಕ್, ಅದಕ್ಕೆ ಬೇಡ. ನಿಮ್ ಮಂದಿ ನೀವು ಕೊಟ್ಟಿ, ನಮ್ಮ ಮಂದಿ ನಾವು.
ನಾ ಹಂಗ ಯಾರು ಹೋಗಿ ಕಿಸ್ ಕೊಡ್ತಾರ ಕೊಡಂತಾನೆ. ಪಾಪ ಬಾಯ್ ತಗೊಂಡ್ ಕುಂತಾನೆ, ಹೆಂಗ್ ಮಾಡ್ಬೇಕು ನೀವು? ನೋಡಿದ್ರೆ 66 ವರ್ಷ ಮೈ ಮುಚ್ಕೋತ ಯಾಕೋ ಕಾಕ? ಅಲ್ಲಿ ನೋಡ್ ಮಾಡಿ ಒಂದು ಸೀರೆ ನೋಡ. ಆ ಓಕೆ, ಇನ್ನೊಂದ್ಸಲ ಹೊಳೆ ಬರ್ತಾನೆ, ನಿಮ್ಮ ಆಶೀರ್ವಾದ ಇರ್ಲಿ. ಅಲ್ಲಿ ತನಕ ಎಲ್ಲರೂ ಹೃದಯಪೂರ್ವಕ ಧನ್ಯವಾದ. Thank you, thank you, thank you so much.